ಕೇಳಪ್ಪ ಇಲ್ಲಿ ಕೇಳ್ರಿ ಇಲ್ಲಿ ಓಡೋಗ್ಲಿಲ್ಲ ಅವರು ನಾನೇ ಹೋಗುವಾಗ ಕರೆದೇ ಅವರಿಗೆ ಅವರು ಭಾಷಾ ಬಂದರು ಅಷ್ಟೇನೆ ಗವರ್ನರ್ ಓಡೋದ್ರು ಈಗ ಅವ್ರ ಅವರೇ ಒಪ್ಕೊಂಡಿದಾರಲ್ಲ ಅದನ್ನ ಒಪ್ಕೊಂಡಿದ್ದಾರೆ ಅದನ್ನು ಅವರು ರಾಜ್ಯಪಾಲರು ಆ ಥರ ಹೋಗ್ಬಾರ್ದು ಬಿಕಾಸ್ ಅಷ್ಟೊಂದು ಆತುರ ಆತುರವಾಗಿ

ದಿ ಕಾನ್ಸ್ಟಿಟ್ಯೂಷನ್ ಈಗ ನಿಮ್ಮ ನಿಮ್ಮ ಗವರ್ನರು ಅಲ್ಲ ನಮ್ಮ ಗವರ್ನರು ಅಲ್ಲ ರಾಜ್ಯದ ರಾಜ್ಯ ಗವರ್ನರು ಈ ಸರ್ಕಾರ ಮೈ ಗವರ್ಮೆಂಟ್ ಅಂತ ಹೇಳೋದು ಅದು ತಪ್ಪೇನಲ್ಲ ಬಿಕಾಸ್ ಇಟ್ ಇಸ್ ಗವರ್ಮೆಂಟ್ ಓನ್ಲಿ ನಾನು ಎಕ್ಸಿಕ್ಯೂಟಿವ್ ಹೆಡ್ ಅವರು ಸ್ಟೇಟ್ ಸರ್ಕಾರದ ಮುಖ್ಯಸ್ಥ ಅವರು ಕಾನ್ಸ್ಟಿಟ್ಯೂಷನ್ ಹೆಡ್ ಇದನ್ನೆಲ್ಲ ಬಿಟ್ಬಿಟ್ಟು ಸುಮ್ಮನೆ ಏನೇನೋ ಹೇಳಿದ್ರೆ ಪ್ರಯೋಜನ ಇಲ್ಲ ಯಾಕೆ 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 ಅವರು ಹೇಳಿದ್ರು ಓಡೋದ್ರು ಅಂತ ಹೇಳಿದ್ರು ಅಂತಂದ್ರೆ ಹೋಗ್ಬೇಕಾಗಿತ್ತು ಅನ್ನೋದು ಅಷ್ಟೇನೆ ಅವರು ಅದನ್ನ ಮಾಡಬೇಕಾಗಿತ್ತು ಅದು ಅವರು ಸೇ ರಾಷ್ಟ್ರ ಗವರ್ನರ್ ರಾಜ್ಯಪಾಲರು ಅಷ್ಟೊಂದು ಇಷ್ಟ ಓದ್ಲಿ ಅವರು ಮೂರ್ ಸೆಂಟೆನ್ಸ್ ಸರ್ ಓದ್ಲಿ ನಾಲ್ಕು ಸೆಂಟೆನ್ಸ್ ಓದ್ಲಿ ಜೈ ಹಿಂದ ಅಥವಾ ಕೊನೆಯಿಂದ ಹೇಳದಂತೂ ಹೇಳಲಿ ಏನಾದ್ರು ಹೇಳಲಿ ಆದ್ರೆ ರಾಷ್ಟ್ರಗೀತೆಯನ್ನ ಮುಗಿಸೋರ್ಗಾರು ಇರಬೇಕಾಗಿತ್ತಲ್ಲ ಯಾಕೆ ಹೋದ್ರು ರಾಷ್ಟ್ರಗೀತೆಗಮಾನಲ್ವಾ ಅದಕ್ಕೆ ಅದಕ್ಕೆ ಹೇಳಿದ್ರು ಅದು ಸಿ ಪ್ರಾಸಂಗಿಕವಾಗಿ ಹೇಳೋದಂತ ಮಾತು ಅದು ಅದು ಬಿಟ್ಟರೆ ರಾಷ್ಟ್ರ ರಾಜ್ಯಪಾಲರು ಓಡೋದ್ರು ಅಂತ ಹೇಳಲಿಲ್ಲ ಅವರು ಕೇಳಪ್ಪ ಇಲ್ಲಿ

ಅದರಿಂದ ನಾನೇ ಕರೆದೇ ಅವರಿಗೆ ಅವರು ಬಂದು ಮುಂದಕ್ಕೆ ನಾನು ಕೂಡ ಈಗ ಒಂದ್ ಸೆಕೆಂಡ್ ಈಗ ನೋಡಿ ನೀವು ಕೊಡಿ ಈಗ ಒಂದ್ ಸೆಕೆಂಡ್ ನೋಡಿ ಒಂದ್ ಸೆಕೆಂಡ್ ಒಂದ್ ಸೆಕೆಂಡ್ ಒಂದ್ ಸೆಕೆಂಡ್ ಸೆಕೆಂಡ್ ಕೂತ್ಕೊಳ್ಳಿ ಆಯ್ತಾ ಒಂದ್ ಸೆಕೆಂಡ್ ಕೂತ್ಕೊಳ್ಳಿ ಈಗ ನೋಡಿ ಬಹಳಷ್ಟು ತಾವಿದ ಚರ್ಚೆ ಮಾಡಿದ್ರಿ ಈಗ ನೀವು ಇಲ್ಲಿ ಅಡ್ವೊಕೇಟ್ ಅಲ್ಲ ನಾನು ಇಲ್ಲಿ ಜಡ್ಜ್ ಕೂಡ ಅಲ್ಲ ಇದು ಚರ್ಚೆ ಮಾಡಿಕೊಂಡು ಇಪ್ಪತ್ನಾಲ್ಕು ಗಂಟೆ ಮುಗಿಯುವುದು ಕೂಡ ಇಲ್ಲ ಎಲ್ಲರಿಗೂ ಅವರು ಡಿಫೆಂಡ್ ಮಾಡಿ ಎಷ್ಟೇ ಬೇಕಾದ್ರು ಮಾತಾಡಿಕೊಂಡು ವಿಚಾರ ನಿಮ್ಮ ನಿಮ್ಮ ಸಮಸ್ಯೆ ಏನಿದೆ ಅಂತ ಹೇಳಿ ನೀವು ಬಹಳ ಸ್ಪಷ್ಟವಾಗಿ ಎರಡು ವಿಚಾರದಲ್ಲಿ ಕೂಡ ಪ್ರತಿಪಕ್ಷದ ನಾಯಕರು ತಾವು ಕೂಡ ಒಂದು ಅದನ್ನು ಇದನ್ನು ಕೇಳಿದ ಯಾವ್ದನ್ನು ರೂಲಿಂಗ್ ಕೊಡಬೇಕಂತ ಕೇಳಿದ್ದೀರಿ ಅವ್ರಿಗೇ ವಿಚಾರ ಕೇಳಿದ್ದೀರಿ ಇದು ಬಹಳ ಒಂದು ಇನ್ನೂ ಕೂಡ ದೀರ್ಘವಾಗಿ ನೋಡಬೇಕಾದ ವಿಚಾರ ಗಂಭೀರ ವಿಚಾರದ ಕಾರಣ ನಾವು ಮುಂದಿನ ದಿನಕ್ಕೆ ಇದಕ್ಕೆ ರೂಲಿಂಗ್ ಕೊಡ್ತೇನೆ ಅಲ್ಲಿಯ ತನಕ ಸಮಾಧಾನದಿಂದ ತಾಳ್ಮೆ ಈಗ ಈಗ ಸ್ಟಾರ್ಟ್ ಮಾಡಿ